ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ಎಳ ತುಳಸಿವನ ಮಾಲೆಯು ರಂಗಗಳ ನೀಲದ ಮೈಯ ಢಾಳವು. ಎಳ ತುಳಸಿವನ ಮಾಲೆಯು ರಂಗಗಳ ನೀಲದ ಮೈಯ ಢಾಳವು. ಪೊಳೆವ ಪೊಂಗಳಲೊಪ್ಪೆ ಚಲುವನು ನಮ್ಮ ನಿಲಯಕ್ಕೆ ಬಂದ ಭಾಗ್ಯವು ನೋಡ. ಪೊಳೆವ ಪೊಂಗಳಲೊಪ್ಪೆ ಚಲುವನು ನಮ್ಮ ನಿಲಯಕ್ಕೆ ಬಂದ ಭಾಗ್ಯವು ನೋಡ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ರಂಗಯ್ಯ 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 ರಂಗಯ್ಯ. ಬಾಡಿದ ಮಾವು ಪಲ್ಲವಿಸಿತು, ಹರಿ ನೋಡಲು ಜಗವು ಬುಲ್ಲವಿಸಿತು. ಬಾಡಿದ ಮಾವು ಪಲ್ಲವಿಸಿತು, ಹರಿ ನೋಡಲು ಜಗವು ಭುಲ್ಲವಿಸಿತು. ಕೂಡಿದ ಮನದ ತಾಪಗಳೆಲ್ಲ ಎತ್ತಲೋಡಿತೋ ಹರಿ ಬಂದ ಭರದಿಂದ ನೋಡ. ಕೂಡಿದ ಮನದ ತಾಪಗಳೆಲ್ಲ ಎತ್ತಲೋಡಿತೋ ಕರಿ ಬಂದ ಭರದಿಂದ ನೋಡ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ. ಬಿಸಿಲು ಬೆಳದಿಂಗಳಾಯಿತು, ತಾಮಸ ಹೋಗಿ ಜ್ಞಾನೋದಯವಾಯಿತು. ಬಿಸಿಲು ಬೆಳದಿಂಗಳಾಯಿತು, ತಾಮಸ ಹೋಗಿ ಜ್ಞಾನೋದಯವಾಯಿತು. ಕುಸುಮನಾಭನು ತಾ ಬಂದರೆ ಅಲ್ಲಿ ವಿಷ ಹೋಗಿ ಅಮೃತವಾಯಿತು ನೋಡ. ಕುಸುಮನಾಭನು ತಾ ಬಂದರೆ ಅಲ್ಲಿ ವಿಷ ಹೋಗಿ ಅಮೃತವಾಯಿತು ನೋಡ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ.
ಹಾವು ನ್ಯಾವಳವಾಯಿತು, ಅಲ್ಲಿ ದಾವಾನಳ ತಂಪಾಯಿತು. ಹಾವು ನ್ಯಾವಳವಾಯಿತು, ಅಲ್ಲಿ ದಾವಾನಲ ತಂಪಾಯಿತು. ಬೇವು ಸಕ್ಕರೆಯಾಯಿತು, ನಮ್ಮ ದೇವಕಿ ಸುತ ಬಂದರೆ ನೋಡ. ಬೇವು ಸಕ್ಕರೆಯಾಯಿತು, ನಮ್ಮ ದೇವಕಿ ಸುತ ಬಂದರೆ ನೋಡ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ರಂಗಯ್ಯ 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 ರಂಗಯ್ಯ. ಜಾಣೇರರಸನ ನೋಡು ರಂಗನು, ಅವತಾನಾಗಿ ಬೆನ್ನ ಬೀಡ ನಮ್ಮನು. ಜಾಣೇರರಸ ನೋಡು ರಂಗನು, ಅವತಾನಾಗಿ ಬೆನ್ನ ಬೀಡ ನಮ್ಮನು. ಏನಾದರೂ ಆಗಲದಲೆ ನಮ್ಮ ಮಾನಾಭಿಮಾನ ದೊಡೆಯ ಶ್ರೀಕೃಷ್ಣ. ಏನಾದರೂ ಆಗಲಾದಲೆ ನಮ್ಮ ಮಾನಾಭಿಮಾನ ದೊಡೆಯ ಶ್ರೀಕೃಷ್ಣ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೀನ. ರಂಗಯ್ಯ ಮನೆಗೆ ಬಂದರೆ ಅಂತರಂಗದಿ ಗುಡಿ ಕಟ್ಟಿ ಕುಣಿವೇನ. ಅಂತರಂಗದಿ ಗುಡಿ ಕಟ್ಟಿ ಕುಣಿವೆ, ಅಂತರಂಗದಿ ಗುಡಿ ಕಟ್ಟಿ ಕುಣೀನ. ರಂಗಯ್ಯ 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 ರಂಗಯ್ಯ. ಧನ್ಯವಾದಗಳು.